ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s Handige. ಅತ್ಯಂತ ಗಂಭೀರವಾದಂಥ ವಿಚಾರದ ಜೊತೆಗೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅನ್ಸ್ಬೋದು ಇದಂತ ಸೀರಿಯಸ್ ಮ್ಯಾಟರ್ ಅಲ್ಲ ಅಂತ ಹೇಳಿ, ಆದರೆ ಈ ಮಕ್ಕಳು ಇರುವಂತಹ ಪೋಷಕರಿಗೆ ಇದು ತೀರಾ ಗಂಭೀರವಾದಂಥ ವಿಚಾರವೇ. ಬಂಧುಗಳೇ, ನಮ್ಮೆಲ್ಲರಿಗೂ ಕೂಡ ಗೊತ್ತು, ಈ ಎಕ್ಸಾಮ್ ಅಂದಾಗ ಮಕ್ಕಳಿಗೆ ಜೊತೆಗೆ ಈಗ ಪೋಷಕರಿಗೂ ಕೂಡ ಎಷ್ಟರ ಮಟ್ಟಿಗೆ ಒತ್ತಡ ಅಂತ. ಈ ಹಿಂದೆ ಅಂದ್ರೆ ಬರೀ ಮಕ್ಕಳಿಗೆ ಮಾತ್ರ ಎಕ್ಸಾಮ್ ಅಂದಾಗ ಒತ್ತಡ ಇರ್ತಾ ಇತ್ತು, ಟೆನ್ಷನ್ ಇರ್ತಾ ಇತ್ತು. ಆದ್ರೆ ಇದೀಗ ಪೋಷಕರಿಗೂ ಕೂಡ ಅಷ್ಟೇ ಒತ್ತಡ ಇರುತ್ತೆ. ಯಾಕಂದ್ರೆ ಮಕ್ಕಳನ್ನ ಎಕ್ಸಾಮ್ಗೆ ಸರಿಯಾದ ರೀತಿಯಲ್ಲಿ ಅವ್ರು ರೆಡಿ ಮಾಡಿಸ್ಬೇಕಾಗಿರುತ್ತೆ. ಆದ್ರೆ ಈಗ ಏನಾಗಿದೆ ಅಂದ್ರೆ, ರಾಜ್ಯ ಸರ್ಕಾರ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳಿದ್ದಾವಲ್ಲ, ಅವರ ನಡುವಿನ ಜಟಾಪಟಿಯಲ್ಲಿ ಇದೀಗ ಮಕ್ಕಳಿಗೆ ತೊಂದರೆ ಉಂಟು ಮಾಡ್ತಿದ್ದಾರೆ. ಒಂದ್ ರೀತಿಯಲ್ಲಿ ಮಕ್ಕಳು ಮತ್ತೆ ಪೋಷಕರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಇತ್ತೀಚಿನ ಕಾಂಟ್ರವರ್ಸಿ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಒಂದು ವೇಳೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ, ಈ 5ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸು, 11ನೇ ತರಗತಿಯವರಿಗೆ board exam ನಡೆಸಬೇಕು ಅಂತ. ಹಿಂದೆ ಶಾಲಾ ಮಟ್ಟದಲ್ಲಿ ಪರೀಕ್ಷೆ ನಡೀತಾ ಇತ್ತಲ್ಲ, ಈಗ ಬೋರ್ಡ್ ಮೂಲಕವೇ ನಾವು ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಪಬ್ಲಿಕ್ ಎಕ್ಸಾಮ್ ಅನ್ನ ನಡೆಸಬೇಕು ಅಂತ. ಈ ಹಿಂದೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನಪಿರ್ಬೋದು, SSLC ಜೊತೆಗೆ 7th ಸ್ಟ್ಯಾಂಡರ್ಡ್ಗೂ ಕೂಡ ಪಬ್ಲಿಕ್ ಪರೀಕ್ಷೆ ಇತ್ತು. ಅದಾದ ಬಳಿಕ 7th standard cancel ಮಾಡಿದ್ರು, ಕೇವಲ SSLC ಮಕ್ಕಳಿಗೆ ಮಾತ್ರ board exam ಇತ್ತು. ರಾಜ್ಯ ಸರ್ಕಾರ ಯಾಕೆ ಇಂಥದ್ದೊಂದು ನಿರ್ಧಾರಕ್ಕೆ ಬಂತು ಬೋರ್ಡ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ, ಇತ್ತೀಚೆಗೆ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ, ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ. ದಿಢೀರ್ SSLCಗೆ ಪಬ್ಲಿಕ್ ಪರೀಕ್ಷೆ ಅಂದಾಗ ಮಕ್ಕಳಿಗೆ ಒತ್ತಡ ಜಾಸ್ತಿ ಆಗುತ್ತೆ. ಮೊದಲೇ ರೆಡಿ ಆಗ್ಲಿ ಎನ್ನುವ ಕಾರಣಕ್ಕಾಗಿ ನಾವು 5, 8, 9 ಮತ್ತೆ 11ನೇ ಕ್ಲಾಸಿಗೆ ಈ board exam ಅನ್ನ ಮಾಡ್ತೀವಿ ಅಂತ. ಅದಾದ ಬಳಿಕ ಈ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಏನ್ ಮಾಡ್ತಾರೆ, ಸೀದಾ ಹೈಕೋರ್ಟ್ ಹೋಗ್ತಾರೆ. ಈ ರೀತಿಯಾಗಿ ಪಬ್ಲಿಕ್ ಪರೀಕ್ಷೆನ ನಡೆಸೋದಕ್ಕೆ ಅವಕಾಶ ಇಲ್ಲ, ಬೋರ್ಡ್ ಪರೀಕ್ಷೆನ ನಡೆಸಬಾರ್ದು, ನೀವು ಅದಕ್ಕೆ ತಡೆ ಹಿಡಿಬೇಕು ಅಂತ. ಹೈಕೋರ್ಟ್ ಏಕಸದಸ್ಯ ಪೀಠ ಅದಕ್ಕೆ ಸಂಬಂಧಪಟ್ಟ ಒಂದು ತೀರ್ಪನ್ನ ಕೊಡುತ್ತೆ, ಪರೀಕ್ಷೆ ನಡೆಸೋದಕ್ಕೆ ನಾವು ಅವಕಾಶ ಮಾಡ್ಕೊಡ್ತಿಲ್ಲ, ಅದಕ್ಕೆ ತಡೆ ಹಿಡಿತಿದೀವಿ ಅಂತ. ಏನಾಗುತ್ತೆ, ಮೊದಲಿಗೆ board exam ಅಲ್ಲಿಗೆ ಕ್ಯಾನ್ಸಲ್ ಆಗುತ್ತೆ. ಅದಾದ ಬಳಿಕ ರಾಜ್ಯ ಸರ್ಕಾರ ಸುಮ್ಮನೆ ಇರಬೇಕಿತ್ತು, ಯಾವುದೋ ಒಂದಷ್ಟು ಕಾರಣಗಳನ್ನ ಕೊಟ್ಟು ಹೈಕೋರ್ಟ್ ಇಂದ ಒಂದು ತೀರ್ಪನ್ನ ಕೊಟ್ಟಿದೆ ಅಂತ. ರಾಜ್ಯ ಸರ್ಕಾರ ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುತ್ತೆ, ಇಲ್ಲ ನಾವು ಗೆಲುವನ್ನ ಸಾಧಿಸಲೇಬೇಕು, board exam ಅನ್ನ ನಡೆಸಲೇಬೇಕು ಅಂತ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸುತ್ತೆ. ಹೈಕೋರ್ಟ್ನ ವಿಭಾಗೀಯ ಪೀಠ ಆಮೇಲೆ ಏನ್ ಮಾಡುತ್ತೆ, ಆ ತಡೆಯಾಜ್ಞೆಯನ್ನ ರದ್ದುಗೊಳಿಸಿ ಒಂದು ಮಧ್ಯಂತರ ಆದೇಶವನ್ನ ಹೊರಡಿಸುತ್ತೆ. ಏನಂತೆ ವಿಭಾಗೀಯ ಪೀಠ, ಓಕೆ ನೀವು ಪರೀಕ್ಷೆನ ನಡೆಸಿ ಅಂತ. ಮೊದಲೇನಾಗುತ್ತೆ, ಪರೀಕ್ಷೆ ಕ್ಯಾನ್ಸಲ್ ಆಗುತ್ತೆ. ಅನಂತರ ಹೈಕೋರ್ಟ್ ವಿಭಾಗೀಯ ಪೀಠ ಹೇಳುತ್ತೆ ಪರೀಕ್ಷೆನ ನಡೆಸಿ ಅಂತ. ಅದಾದ ಬಳಿಕ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಇದನ್ನ ಮತ್ತೆ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾರೆ. ಅವರಾದ್ರೂ ಸುಮ್ಮನೆ ಇರಬೇಕಿತ್ತು, ಸೀದಾ ಸುಪ್ರೀಂ ಕೋರ್ಟ್ ಹೋಗಿ ಬಿಡ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಇದೀಗ ಪರೀಕ್ಷೆ ಮತ್ತೊಮ್ಮೆ ರದ್ದಾಗಿದೆ. ಒಮ್ಮೆ ಪರೀಕ್ಷೆ ರದ್ದು, ಮತ್ತೊಮ್ಮೆ ಪರೀಕ್ಷೆ ನಡೆಸಿ, ಮತ್ತೊಮ್ಮೆ ಪರೀಕ್ಷೆ ರದ್ದು. ಈ ಮೂಲಕ ವಿದ್ಯಾರ್ಥಿಗಳ ವಿಚಾರದಲ್ಲಿ ಇದೀಗ ಒಂದು ಕಡೆಯಿಂದ ರಾಜ್ಯ ಸರ್ಕಾರ ಮತ್ತೊಂದು ಕಡೆಯಿಂದ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಚೆಲ್ಲಾಟ ಆಡುವ ರೀತಿಯಲ್ಲಿ ಆಗ್ತಾ ಇದೆ. ಇದರಿಂದ ಏನಾಗಬಿಡುತ್ತೆ ಅಂದ್ರೆ ಮಕ್ಕಳಿಗೆ ವಿಪರೀತವಾದಂತ ಒತ್ತಡ ಆಗಿಬಿಡುತ್ತೆ. ಒಂದ್ಸರ್ತಿ ಪರೀಕ್ಷೆ ಅಂತ ರೆಡಿ ಆಗ್ತಾರೆ, ಮತ್ತೊಮ್ಮೆ ರದ್ದಾಗತ್ತೆ, ಮತ್ತಾದ ಬಳಿಕ ಮತ್ತೆ ರೆಡಿ ಆಗ್ತಾರೆ, ಮತ್ತೊಮ್ಮೆ ರದ್ದಾಗತ್ತೆ ಅಂದಾಗ ಮಕ್ಕಳು ಏನ್ ಮಾಡಬೇಕು, ಪೋಷಕರು ಏನ್ ಮಾಡಬೇಕು ಅನ್ನೋದು ಇರುವಂತ ಪ್ರಶ್ನೆ. ಈಗ ಏನಾಗಿದೆ, ಒಂದು ಎಕ್ಸಾಂಪಲ್ 5ನೇ ಕ್ಲಾಸ್ ಹುಡುಗನ ಎಕ್ಸಾಂಪಲ್ ಕೊಡೋದಾದ್ರೆ, ನನ್ನ ಜೊತೆಗೆ ಒಬ್ಬ ಹುಡುಗ ಇದ್ದಾನೆ.
ಈತ ಈಗಾಗಲೇ 2 ಪರೀಕ್ಷೆಯನ್ನ ಬರೆದಿದ್ದ. ಈ ಮಂಗಳವಾರ ನಿನ್ನೆ ತಾನೇ ಪರೀಕ್ಷೆಯನ್ನ ಬರ್ಕೊಂಡು ಬಂದಿದ್ದ. ಸ್ಕೂಲಲ್ಲಿ ಹೇಳ್ ಕಳ್ಸಿದ್ರು ಬುಧವಾರ ನಿಂಗೆ ಪರೀಕ್ಷೆ ಇರುತ್ತಪ್ಪ ಅಂತ. ಈತ ರಾತ್ರಿ ಎಲ್ಲ ಓದಿದ್ದಾನೆ, ಪೋಷಕರು ಈತನ ರೆಡಿ ಮಾಡಿದ್ದಾರೆ. ಸ್ಕೂಲ್ಗೆ ಹೋದಾಗ ಗೊತ್ತಾಗಿದೆ ಇಲ್ಲ ಪರೀಕ್ಷೆ ರದ್ದು ಅಂತ. ಹೀಗಾದಾಗ ಏನ್ ಮಾಡ್ಬೇಕು ಮಕ್ಕಳು? ಅದೊಂದು ರೀತಿಯಲ್ಲಿ ವಿಪರೀತವಾದಂತ ಒತ್ತಡ ಆಗುತ್ತೆ. ನಾನು ಪೋಷಕರು ಹಾಗೆ ಆ ಹುಡುಗರನ್ನು ಮಾತಾಡಿಸ್ತೀನಿ, ಆಗ ನಿಮಗೆ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ ಈ ವಿಚಾರದ ಗಂಭೀರತೆ ಏನು ಎತ್ತ ಅಂತ ಹೇಳಿ. ಯಾರ್ಯಾರು ಪೋಷಕರು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಾಗಿರುತ್ತೆ ಇದೆಂತ ಸೀರಿಯಸ್ ಮ್ಯಾಟ್ರು ಅಂತ. ಗಗನ್ ಅಂತ ಹುಡುಗ ಇದ್ದಾನೆ, ಈಗ ತಾನೇ ಆತ ಪರೀಕ್ಷೆ ಕ್ಯಾನ್ಸಲ್ ಆಗಿದೆ ಅಂತ ಸ್ಕೂಲಿಂದ ಸೀದಾ ಮನೆಗೆ ಬಂದಿದ್ದಾನೆ. ಆತನ ನಾನು ಮಾತಾಡಿಸ್ತೀನಿ. ಗಗನ್ ಅಂತ ಹುಡುಗ ಇದ್ದಾನೆ, ಈತ 5ನೇ ಕ್ಲಾಸು. ರಾತ್ರಿ ಎಲ್ಲ ಪಾಪ ಕಷ್ಟಪಟ್ಟು ಓದಿದ್ದಾನೆ. ಸ್ಕೂಲ್ಗೆ ಹೋದಾಗ ಇದ್ದಕ್ಕಿದ್ದಾಗ ಹೇಳಿದ್ದಾರೆ ಎಕ್ಸಾಮ್ ಕ್ಯಾನ್ಸಲ್ ಆಗಿದೆ ಅಂತ. ಆತನಿಗೆ ಈ ಸುಪ್ರೀಂ ಕೋರ್ಟು, ಹೈಕೋರ್ಟು ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳುವಂಥ ವಯಸ್ಸಲ್ಲ. ಹೈಕೋರ್ಟ್ ಒಮ್ಮೆ ಪರೀಕ್ಷೆ ಇದೆ ಅನ್ನತ್ತೆ, ಸುಪ್ರೀಂ ಕೋರ್ಟ್ ಇಲ್ಲ ಅನ್ನತ್ತೆ, ಅದ್ಯಾವುದು ಕೂಡ ಆತನಿಗೆ ಗೊತ್ತಾಗೋದಿಲ್ಲ. ಸ್ಕೂಲಲ್ಲಿ ಆತನ ಟೀಚರ್ಸ್ ಏನು ಹೇಳ್ತಾರೆ ಅದು ಮಾತ್ರ ಆತನಿಗೆ ಅರ್ಥ ಆಗುತ್ತೆ. ಅವನಿಗೆ ಒಂಥರ ಗೊಂದಲ ಆಗ್ಬಿಟ್ಟಿದೆ. ಒಮ್ಮೆ ಪರೀಕ್ಷೆ ಇದೆ ಅಂತಾರೆ, ಒಮ್ಮೆ ಪರೀಕ್ಷೆ ಇಲ್ಲ ಅಂತಾರೆ, ಈಗೇನೋ ಪರೀಕ್ಷೆ ಇಲ್ಲ ಅಂದ್ಬಿಟ್ಟಿದ್ದಾರೆ, ಮತ್ತೆ ದಿಢೀರ್ ಪರೀಕ್ಷೆ ಮಾಡಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ. ಈಗ ಏನ್ ಗೊತ್ತಿ, 5ನೇ ಕ್ಲಾಸ್ ಹುಡುಗರು ಅಂದಾಗ ತೀರಾ ನಾವು ಒತ್ತಡ ಹಾಕ್ಲಿಕ್ಕೆ ಹೋಗಬಾರ್ದು. ನೀವು ಎಕ್ಸಾಮ್ ಓದ್ಕೊಳ್ಳಿ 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 ಅಂತ ಪ್ರೆಷರ್ ಹಾಕೋಕ್ ಶುರು ಮಾಡ್ಬಿಟ್ರೆ ಮಕ್ಕಳು ಒಂದ್ ರೀತಿಯಲ್ಲಿ ಕುಗ್ಗೋದಿಕ್ ಶುರು ಆಗ್ಬಿಡ್ತಾರೆ, ಬುಕ್ಕಿನ ಹುಳ ಆಗೋದಿಕ್ ಶುರು ಮಾಡ್ಬಿಡ್ತಾರೆ. ಈಗ ಎಕ್ಸಾಮ್ ಮುಗೀತು ಅಂದಾಗ ಮಕ್ಳಿಗೆ ಒಂದ್ ರೀತಿ ರಿಲ್ಯಾಕ್ಸೇಷನ್, ಆರಾಮಾಗಿ ಆಟ ಆಡ್ಕೊಳ್ಬೋದು, ಆರಾಮಾಗಿ ಇದ್ದು ಬಿಡ್ಬೋದು ಅಂತ. ಆದ್ರೆ ಈಗೇನಾಗ್ಬಿಟ್ಟಿದೆ, ಈಗ ತಾತ್ಕಾಲಿಕವಾಗಿ ಪರೀಕ್ಷೆಯನ್ನ ರದ್ದು ಮಾಡಿದ್ದಾರೆ. ಈಗ ಶಿಕ್ಷಣ ಇಲಾಖೆ ಹೇಳ್ತಾ ಇದೆ ಪರೀಕ್ಷೆ ರದ್ದಲ್ಲ, ನಾವು ಮುಂದೂಡಿದ್ದೀವಿ ಅಂತ, ಯಾವ ಬೇಕಾದ್ರೂ ಪರೀಕ್ಷೆ ಮಾಡಬಹುದು ಎನ್ನುವಂತ ಪರಿಸ್ಥಿತಿ. ಹೀಗಾಗಿ ಈತನಿಗೆ ಒಂಥರ ಒತ್ತಡ, ಪೋಷಕರಿಗೆ ಒಂದು ರೀತಿಯಲ್ಲಿ ಒತ್ತಡ. ಪೋಷಕರಿಗೇನು ಈತನ್ನ ನಾವು ರೆಡಿ ಮಾಡಬೇಕು ಅಂತ, ಈತನಿಗೇನು ನಾನು ಮತ್ತೆ ಮತ್ತೆ ಓದ್ಕೊಳ್ಬೇಕು ಎನ್ನುವಂತ ಪರಿಸ್ಥಿತಿ. ನೀನು ರಾತ್ರಿ ಪೂರ್ತಿ ಓದ್ಕೊಂಡಿದ್ದಿ, ಇವಾಗ ಸ್ಕೂಲ್ಗೆ ಹೋದಿ ಎಕ್ಸಾಮ್ ಇರುತ್ತೆ ಅಂತ, ಸ್ಕೂಲಲ್ಲಿ ಏನಂದ್ರು ನಿನಗೆ?
ಎಕ್ಸಾಮ್ ಇಲ್ಲ, ಮತ್ತೆ ಮನೆಗೆ ಹೋಗ್ಬೇಕಂದ್ರು.
ಹೌದಾ? ನಿನಗೆ ಆಶ್ಚರ್ಯ ಆಯ್ತಾ ಏನಕ್ಕೆ ಎಕ್ಸಾಮ್ ಕ್ಯಾನ್ಸಲ್ ಆಯ್ತು, ಏನ್ ಕತೆ ಅಂತ?
ಇಲ್ಲ.
ನಿನ್ಗೆ ಗೊತ್ತಾಯ್ತಾ ಏನಕ್ಕೆ ಎಕ್ಸಾಮ್ ಕ್ಯಾನ್ಸಲ್ ಇದು ಅಂತ?
ಗೊತ್ತಿಲ್ಲ.
ಹೌದಾ? ಟೀಚರ್ಸ್ ಏನು ಹೇಳಿಲ್ಲ ನಿನಗೆ?
ಅಂದರು ಎಕ್ಸಾಮ್ ಕ್ಯಾನ್ಸಲ್ ಆಯಿತು ಅಂತ, ಪೋಸ್ಟ್ಪೋನ್.
ಅಷ್ಟೇ. ಯಾಕೆ ಕ್ಯಾನ್ಸಲ್ ಆಯ್ತು ಅಂತ ಗೊತ್ತಾಗಿಲ್ಲ. ನೀನು ರಾತ್ರಿ ಎಲ್ಲ ಓದ್ಕೊಂಡಿದ್ದೆ ಎಕ್ಸಾಮ್ಗೆ, ಈಗ ಬೇಜಾರಾಯ್ತಾ ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ ಅಂದಾಗ?
ಹಾಂ. ಹಾಂ.
ನೀನು ನಿನ್ಗೀಗ ಕ್ಯಾನ್ಸಲ್ ಅಥವಾ ಮುಂದೂಡಿಕೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಈಗ ನಿಂಗೊಂದು ರೀತಿಯಲ್ಲಿ ಮತ್ತೆ ಓದ್ಕೋಬೇಕು ಓದ್ಕೋಬೇಕು ಅನ್ನೋ ಥರ ಭಯ ಇದೆಯಾ ಹೇಗೆ ಅಂತ?
ಹೌದು.
ಮತ್ತೆ ಭಯ ಇದೆ ನಿನಗೆ.
ಹ್ಞೂ.
ಈಗ ಆರಾಮಾಗಿ ಆಟ ಆಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಒಂದ್ 2 ದಿನಕ್ಕೆ ಎಕ್ಸಾಮ್ ಮುಗ್ದೋಗ್ಬಿಡುತ್ತೆ ಅಂತ.
ಹಾಂ.
ಈಗ ಒಂಥರ ಭಯ ಇದೆಯಾ?
ಹ್ಞೂ.
ನಿನ್ನ ಹೆಸರೇನು?
ಗಗನ್.
ಓಕೆ, ಗಗನ್ ಅನ್ನುವಂಥ ಹುಡುಗ, ಅವ್ರ ಪೋಷಕರನ್ನ ಮಾತಾಡಿಸ್ತೀನಿ. ಈಗ board exam ಸಂಬಂಧಪಟ್ಟ ಹಾಗೆ ನಿಮಗೆ ಇಷ್ಟು ಟೈಮ್ board exam ಇರಲಿಲ್ಲ 5ನೇ ಕ್ಲಾಸ್ ಮಕ್ಕಳಿಗೆ. ಈಗ ದಿಢೀರ್ board exam ಅಂದಾಗ ನಿಮಗೆ ಫಸ್ಟ್ ಏನು ಅನಿಸ್ತು? ಈ ಪಬ್ಲಿಕ್ ಪರೀಕ್ಷೆ ಅಂದಾಗ ನಿಮಗೂ ಗೊತ್ತು, ನೀವು 7th standard ಬರ್ದಿರ್ತೀರಿ, ನೀವು ಸ್ಟೂಡೆಂಟ್ ಆಗಿದ್ದಾಗ SLC ಬರ್ದಿರ್ತೀರಿ. board exam ಅಥವಾ ಪಬ್ಲಿಕ್ ಪರೀಕ್ಷೆ ಅಂದಾಗಲೇ ಒಂಥರ ಒತ್ತಡ. ನಿಮ್ಮ ಮಗನಿಗೆ, 5ನೇ ಕ್ಲಾಸ್ ಮಗನಿಗೆ ಬೋರ್ಡ್ ಪರೀಕ್ಷೆ ಅಂದಾಗ ಫಸ್ಟ್ ನಿಮ್ಗೆ ಏನು ಅನಿಸ್ತು?
ಬೋರ್ಡ್ ಪರೀಕ್ಷೆ ಅಂದ ಕೂಡಲೇ ನಮಗೆ ಆ ಥರ ಏನು ಒತ್ತಡ ಏನು ಅನಿಸ್ಲಿಲ್ಲ ನಮಗೆ. ಯಾಕಂದ್ರೆ ಈಗ ಬೋರ್ಡ್ ಪರೀಕ್ಷೆಲ್ಲೂ ಆಲ್ಮೋಸ್ಟ್ ಅದೇ ಥರನೇ ಕ್ವಶನ್ಸ್ಗಳು ಫ್ರೇಮ್ ಮಾಡಿರ್ತಾರೆ. ಏನಂದರೆ ವ್ಯಾಲ್ಯೂಯೇಷನ್ಸ್ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಹೋಗುತ್ತೆ, ಅಷ್ಟೆಲ್ಲ ಇರುತ್ತೆ. ಮತ್ತು ಮೋರ್ ಓವರ್ ಇದು ಆಲ್ರೆಡಿ ಆಗಲೇ ಇನ್ಫಾರ್ಮೇಷನ್ ಪ್ರಕಾರ 1 to 9th whatever is there, ಅದಲ್ಲಿ ಅವ್ರಿಗೇನು ಅಲ್ಲಿ ಅವರಿಗೆ ಬ್ರೇಕ್ ಅಂತ ಯಾವುದೂ ಇಲ್ಲ. ಅವರು ಎಕ್ಸಾಮ್ಸ್ ಯಾವ ರೀತಿ ಮಾಡಿದ್ರು ಅವ್ರು ಯಾವತ್ತೂ ಅಲ್ಲಿ ಫೇಲ್ ಆಗುವಂಥ ಚಾನ್ಸಸ್ ಇಲ್ಲ. And moreover public exam, board exam ಸ್ವಲ್ಪ ಕಂಪ್ಯಾರಿಟಿವ್ಲಿ ಕ್ಲಾಸ್ ಎಕ್ಸಾಮ್ಸ್ಗಿಂತನೂ ಸ್ವಲ್ಪ ಈಸಿಯಾಗೂ ಇರುತ್ತೆ. ಹಂಗಪ್ಪ ನಾನು ನನ್ನ ಪ್ರಕಾರ ನನಗೆ ಅಷ್ಟೊಂದು ಇದಿಲ್ಲ, ಬಟ್ ಆದ್ರೂ ನನಗೆ ನಾನು ನೋಡಿರೋ ಪ್ರಕಾರ ಈ ಕ್ಲಾಸ್ ಎಕ್ಸಾಮ್ಸ್ ಪೇಪರ್ ಕಂಪೇರ್ ಮಾಡಿದ್ರೆ ಬೋರ್ಡ್ ಎಕ್ಸಾಮ್ಸ್ ಪೇಪರ್ ಸ್ವಲ್ಪ ಕಡಿಮೆ, ಸ್ವಲ್ಪ ಇದೇ ಇರುತ್ತೆ.
ಓಕೆ, ಇನ್ನೊಂದು ಪ್ರಶ್ನೆ ಅಂದ್ರೆ, ಈಗ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಸುಪ್ರೀಂ ಕೋರ್ಟ್ ಹೋದ್ರಲ್ಲ, ಅವ್ರು ಕೊಟ್ಟಿದ್ದ ಕಾರಣ ಏನಪ್ಪಾ ಅಂದ್ರೆ ಬೋರ್ಡ್ ಎಕ್ಸಾಮ್ಗೆ ಪೋಷಕರ ವಿರೋಧ ಇದೆ, board exam ಪೋಷಕರೇ ಬೇಡ ಅಂತ ಹೇಳ್ತಿದಾರೆ ಅಂತ. ಅಂದ್ರೆ ಆಸ್ ಅ ಪೇರೆಂಟ್ ಆಗಿ ನಿಮ್ಗೇನು ವಿರೋಧ ಇಲ್ಲ board exam ಸಂಬಂಧಪಟ್ಟಾಗ, ಮಾಡ್ಲಿ ಅಂತೀರಿ?
ಹೌದು ಹೌದು, ಮಾಡ್ಬೋದು, ಏನು ತೊಂದರೆ ಇಲ್ಲ ಇದರಲ್ಲಿ. ಆ ಥರ ಏನು ಆ ಥರ ಮಕ್ಕಳಿಗೇನು ಆ ಥರ ಬೋರ್ಡ್ ಎಕ್ಸಾಮ್ಸ್ಗಳೇ ಅಂತ ಅವರಿಗೆಲ್ಲ ಅಷ್ಟೊಂದು ಇದಾಗಲ್ಲ ಅವರಿಗೆ. ಯಾಕಂದರೆ ಮುಂದೆ ಒಂದಿನ ಅವ್ರು ಕೊಡಲೇಬೇಕು. ಸೊ 10th ಅಥವಾ 12th ಬಂದಮೇಲೆ ಅವ್ರು ಕೊಡಲೇಬೇಕು. ಅದನ್ನ ಮೋಸ್ಟ್ಲಿ ಇತ್ತೀಚೆಗೆ ಈಗಲೇ ಗೊತ್ತಾಗ್ಬಿಟ್ರೆ ಯಾವ ಥರ ಬೋರ್ಡ್ ಎಕ್ಸಾಮ್ಸ್ ಏನು ಅಂತ ಹೇಳ್ಬಿಟ್ಟು ಅದ್ರ ಸೊ 10th ಅಥವಾ 12th ಬಂದರೆ ಅವರಿಗೆ ಅಂತ ಏನು ಪ್ರೆಷರ್ ಅನ್ಸಲ್ಲ ಅವ್ರಿಗೆ. ಸೊ ಅವಾಗ ಈಸಿಯಾಗಿ ಅವರು ಫೇಸ್ ಮಾಡ್ಬೋದು ಅದನ್ನ ಎಕ್ಸಾಮ್ಸ್ಗಳನ್ನೆಲ್ಲ.
ಈಗ ಏನಂದ್ರೆ ಈಗ ಈ ಹಿಂದಿನ ಶಿಕ್ಷಣದ ರೀತಿ ಈಗಲೂ ಬಹಳ ವ್ಯತ್ಯಾಸ ಇದೆ. ಈಗ ನೀವು ಮಕ್ಕಳ ಎಜುಕೇಶನ್ಗೋಸ್ಕರನೇ ನೀವು ದುಡಿತೀರಿ, ಕಷ್ಟಪಡ್ತೀರಿ, ಒದ್ದಾಡ್ತೀರಿ, ಇದೆಲ್ಲವನ್ನೂ ಕೂಡ ಮಾಡ್ತೀರಿ, ಕಂಪ್ಲೀಟ್ ಎಲ್ಲವೂ ಕೂಡ ಮಕ್ಕಳಿಗೋಸ್ಕರ ಅಂತ. ಹೀಗಿರುವಾಗ ಒಮ್ಮೆ ಹೈಕೋರ್ಟ್ ಹೇಳುತ್ತೆ ಪರೀಕ್ಷೆ ರದ್ದು ಬೇಡ ಅಂತ, ಮತ್ತೊಮ್ಮೆ ಹೇಳುತ್ತೆ ಇಲ್ಲ ಪರೀಕ್ಷೆ ನಡೆಸಿ ಅಂತ, ಸುಪ್ರೀಂ ಕೋರ್ಟ್ ಹೇಳುತ್ತೆ ಇಲ್ಲ ಪರೀಕ್ಷೆ ರದ್ದು ಅಂತ. ಒಮ್ಮೆ ಎಕ್ಸಾಮ್ ಇದೆ, ಒಮ್ಮೆ ಕ್ಯಾನ್ಸಲ್ಲು, ಒಮ್ಮೆ ಇಲ್ಲ ಅಂದಾಗ ನಿಮ್ಗೆ ಅದು ಎಷ್ಟು ಒತ್ತಡ ಆಗುತ್ತೆ ಅಥವಾ ಎಷ್ಟು ಗೊಂದಲ ಆಗುತ್ತೆ ನಿಮ್ಗೆ?
ಹೌದು ನಿಜ. ಅದರಲ್ಲಿ ಭಾಳ ಹೇಳಬೇಕು ಅಂದರೆ ಈಗ ನಮ್ಮ ಪರ್ಸನಲ್ ಕೆಲವೊಂದು ಕಮಿಟ್ಮೆಂಟ್ಸ್ಗಳಿರುತ್ತೆ, ಪ್ಲ್ಯಾನ್ಸ್ಗಳಿರುತ್ತೆ, ಅದೆಲ್ಲ ಈಗ ನೋಡಿ ಈಗ ಕ್ಯಾನ್ಸಲ್ ಆದ ಕೂಡಲೇ ಅಂದ್ಕೊಂಡು ನಮ್ಗೆ ನಮ್ದು ಕೆಲವೊಂದು ಪರ್ಸನಲ್ ಕಮಿಟ್ಮೆಂಟ್ಗಳಿದ್ವು, ನಮ್ಮ ಪ್ಲ್ಯಾನ್ಸ್ಗಳಿದ್ವು, ಅದನ್ನೆಲ್ಲ ಈಗ ಎಲ್ಲ ಏರುಪೇರು ಆಗ್ಬಿಟ್ಟಿದೆ. ಈಗ ಮಕ್ಕಳಿಗೆ ಇನ್ನೊಂದು ಏನಂದ್ರೆ ನನ್ನ ಮಗನಿಗೆ ಅವನಿಗೆ ಮತ್ತೆ ಈಗ ನೆಕ್ಸ್ಟ್ ಎಕ್ಸಾಮ್ಸ್ ಅಂತ ಅವ್ನು ಓದ್ಬೇಕಲ್ಲ ಅಂತ ನಮಗೆ ಬೇಜಾರಾಗಿದೆ. ನಮ್ಗೆ ಬೇಜಾರು ಪ್ಲಸ್ ಅವನ ಜೊತೆ ಮತ್ತೆ ನಾವು ಕೂರ್ಬೇಕು, ಅದನ್ನೆಲ್ಲ ಅವನು ಒಬ್ಬನೇ ಓದೋದಲ್ಲ. ಇಲ್ಲಿ ಎಕ್ಸಾಮ್ಸ್ ಅಂದರೆ ಮಗು ಮಾತ್ರ ಇಲ್ಲ, ಇದು ಪೇರೆಂಟ್ಸ್ಗಳಿಗೂ ಇದೆ. ಮಗುಗಿಂತನೂ ಪೇರೆಂಟ್ಸ್ಗಳು ಜಾಸ್ತಿ ಟೆನ್ಷನ್ ತಗೊಳ್ಳೋವಂಥ ಪರಿಸ್ಥಿತಿಗಳು ಬಂದಿದೆ ಈಗ. ಅಂದರೆ ಹೆಂಗಿದೆ ಈಗ ಸಿಚುವೇಶನ್ ಅಂದ್ರೆ ನಾವು ನಮಗೆ ಒಂಥರ ಎಕ್ಸಾಮ್ಸ್ ಇದ್ದಂಗೆ. ಸೊ ಈಗ ಮಗು ಜೊತೆಗೆ ನಮ್ಮ ಪೇರೆಂಟ್ಸ್ಗಳಿಗೂ ಸ್ವಲ್ಪ ಒಂಥರ ಬೇಜಾರನ್ನೇ ಈಗ. ಈಗ ಮಗು ಮತ್ತೆ ಇವತ್ತು ಹೇಳ್ತಾ ಇದ್ದ ಆಗ್ಲೇ, ಪಾಪ ಇವತ್ತು ಮುಗೀತು, ನಾಳೆ ಇನ್ನೇನು ಬಂದ್ಬಿಟ್ಟು ನಾನು ಫುಲ್ ಆಟಾಡ್ತೀನಿ ಅಂತ ಬಿಟ್ಟು ಹೇಳ್ದ. ವಾಪಸ್ ಬಂದ್ಮೇಲೆ ಅವ್ನು ಸ್ವಲ್ಪ ಬೇಜಾರಾಗಿದೆ, ಈಗ ಮತ್ತೆ ಯಾವಾಗ ಮತ್ತೆ ಎಕ್ಸಾಮ್ಸ್ ಮಾಡ್ತಾರೋ ಏನೋ ಅಂತ ಬಿಟ್ಟು ಅದೊಂದು ಅವನಿಗೆ ಒಂಥರ ಭಯ, ಒಂಥರ ಬೇಜಾರ, ನಾನು ಸ್ಕೂಲಿಗೆ ಹೋಗಲ್ಲ ಈಗ, ಅದು ಎಲ್ಲೋ ಸ್ವಲ್ಪ ಸ್ವಲ್ಪ ಗಲಾಟೆ, ಸ್ವಲ್ಪ ದಾಂಧಲೆ ಮಾಡ್ತಾ ಇದ್ದ ಈಗ.
ಈಗ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ, ಈಗ ರಾಜ್ಯ ಸರ್ಕಾರ ಬೋರ್ಡ್ ಪರೀಕ್ಷೆ ನಡೆಸೋಕು ಮುನ್ನ ಪೋಷಕರ ಜೊತೆಗೆ ಪ್ರತಿ ಸ್ಕೂಲ್ನಲ್ಲೂ ಒಂದು ಮೀಟಿಂಗ್ ಮಾಡಬೇಕಿತ್ತು, ಪೋಷಕರ ಅಭಿಪ್ರಾಯ ಕೇಳಬೇಕಿತ್ತು. ಆನಂತರ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಈಗ ಕೋರ್ಟ್ಗೆ ಹೋಗ್ತೀವಿ ಅಂದಾಗ ಅವರು ಕೂಡ ಪೋಷಕರ ಅಭಿಪ್ರಾಯ ಕೇಳಬೇಕಿತ್ತು. ಈಗ ರಾಜ್ಯ ಸರ್ಕಾರ ಆಗಿರ್ಲಿ ಅಥವಾ ಇವರ ಸ್ಕೂಲ್ನವರಾಗಿರ್ಲಿ, ನಿಮ್ಮ ಅಭಿಪ್ರಾಯ ಕೇಳಿದ್ರ ಈ board exam ಬೇಕು ಅಥವಾ ಬೇಡವಾ ಬೇಡ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ?
ನಮಗೇನು ಕೇಳಿಲ್ಲ ಇದ್ರ ಬಗ್ಗೆ, ಏನು ಇದ್ರ ಬಗ್ಗೆ ಏನೂ ಇಲ್ಲ.
ಜಸ್ಟ್ ಇವರು ಒಂದ್ಸರಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು, ಆಮೇಲೆ ಇಲ್ಲ ಅಂತ ಹೇಳ್ಬಿಟ್ಟಿದ್ರು, ಆಮೇಲೆ ಇಲ್ಲ ಮತ್ತೆ ನಡೀತೇವೆ ಇದು ನಡೀತಾ ಇದೆ ಅಂತ ಬಿಟ್ಟು ಹೇಳಿದ್ರು. ನಮಗೂ ಆಯ್ತು, ಇನ್ನೇನು ಕಂಟಿನ್ಯೂ ಆಗ್ತಿದೆ ಅಂತ ಸಮಾಧಾನ ಮಾಡ್ಕೊಂಡ್ವಿ. ಇನ್ನೇನು ಆಯ್ತಲ್ಲ, ಮಕ್ಕಳದ್ದು ಹೆಂಗೆ ಈಗ ಪ್ರಿಪೇರ್ ಆಗ್ತಿದ್ದಾರೆ, ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿದ್ದಾರೆ, ಮುಗಿಯುತ್ತೆ, ಸ್ಟಾರ್ಟ್ ಮಾಡ್ತಾರೆ, ಇನ್ನೇನು ಮುಗಿದೋಗುತ್ತೆ ಅಂತ ಬಿಟ್ಟು ಅದನ್ನ. ಬಟ್ ಇದು ಒಂದ್ಸರಿ ಆಗುತ್ತೆ, ಒಂದ್ಸರಿ ಇಲ್ಲ, ಮತ್ತೆ ಮತ್ತೆ ಇಲ್ಲ ಅಂತ ಬಿಟ್ಟು ಹೇಳಿದ್ದು ಸರಿ ಇಲ್ಲ ಅದು ಆ್ಯಕ್ಚುಲಿ. ಶೀತಲ್ ಕುಮಾರ್ ಅಂತ.
ಒಂದು ವೇಳೆ ಇದು ಓರ್ವ ವಿದ್ಯಾರ್ಥಿ ಹಾಗೆ ವಿದ್ಯಾರ್ಥಿಯ ಪೋಷಕರ ಮಾತು ಅಲ್ಲ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈ ಬೋರ್ಡ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಇವರ ಈ ಪ್ರತಿಷ್ಠೆಯ ಹಗ್ಗಜಗ್ಗಾಟ ಅಥವಾ ಇವರ ಗೊಂದಲದಿಂದ ಇವರಿಗೆ ಎಷ್ಟು ಸಮಸ್ಯೆ ಆಗ್ತಿದೆ ಅಂತ ಹೇಳಿ ರಾಜ್ಯ ಸರ್ಕಾರ ಆಗಲಿ ಖಾಸಗಿ ಶಿಕ್ಷಣ ಸಂಸ್ಥೆಯವರಾಗಿರ್ಲಿ ಅವರ ಪ್ರತಿಷ್ಠೆಗಿಂತ ಮುಖ್ಯವಾಗಿ ಮಕ್ಕಳ ವಿಚಾರವನ್ನ ಹಾಗೆ ಪೋಷಕರ ವಿಚಾರವನ್ನ ಯೋಚನೆ ಮಾಡಬೇಕಾಗತ್ತೆ. ಇನ್ನು board exam ಸಂಬಂಧಪಟ್ಟಾಗ ಮಾತಾಡೋದಾದ್ರೆ board exam ನಡೆಸಬೇಡಿ ಅಂತ ಯಾರು ಹೇಳ್ತಾ ಇಲ್ಲ ಈ ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರಕ್ಕೆ ಒಂದು ಸದುದ್ದೇಶ ಇದೆ. ಇತ್ತೀಚೆಗೆ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ, ಈಗಲೇ ಪಬ್ಲಿಕ್ ಪರೀಕ್ಷೆನ ನಡೆಸಿದ್ರೆ ಮಕ್ಕಳಿಗೆ ಮುಂದೆ ಹೆಲ್ಪ್ ಆಗ್ಬೋದು ಅಂತ. ಜೊತೆಗೆ ಈ ಪಬ್ಲಿಕ್ ಪರೀಕ್ಷೆಯಲ್ಲಿ ಯಾರನ್ನೂ ಫೇಲ್ ಮಾಡೋದಿಲ್ಲ. ಕೋರ್ಟ್ನಲ್ಲಿ ಅದೇ ವಿಚಾರ ಪ್ರಸ್ತಾಪ ಆಯಿತು. ಕೋರ್ಟ್ ಕೂಡ ಹೇಳುತ್ತೆ, ನೀವು ಯಾರನ್ನೂ ಫೇಲ್ ಮಾಡೋದಿಲ್ಲ, ಪಾಸ್ ಮಾಡೋದಿಲ್ಲ ಅಂತಾದ್ರೆ ಪರೀಕ್ಷೆ ಯಾಕೆ ನಡೆಸ್ತೀರಿ ಎನ್ನುವ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸ್ತು. ಆದ್ರೆ ರಾಜ್ಯ ಸರ್ಕಾರದ ವಾದ ಅಂದ್ರೆ ಇದು ಮಕ್ಕಳನ್ನು ಸಣ್ಣದಾಗಿ ಒಂದು ಭಯ ಕ್ರಿಯೇಟ್ ಮಾಡಬೇಕು ಅಥವಾ ಮಕ್ಕಳನ್ನ ಜಾಗೃತಗೊಳಿಸಬೇಕು ಅಂತ. ಬೋರ್ಡ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಯಾರದ್ದು ವಿರೋಧ ಇಲ್ಲ. ಆದ್ರೆ ಇಲ್ಲಿ ಎಲ್ಲರ ವಿರೋಧ ಇರೋದು ಏನಪ್ಪಾ ಅಂದ್ರೆ, ಒಮ್ಮೆ ನಡೆಸ್ತೀವಿ, ಒಮ್ಮೆ ನಡೆಸಲ್ಲ, ಮತ್ತೊಮ್ಮೆ ನಡೆಸ್ತೀವಿ, ಮತ್ತೊಮ್ಮೆ ನಡೆಸಲ್ಲ, ಒಮ್ಮೆ ಪರೀಕ್ಷೆ ಇದೆ, ಮತ್ತೊಮ್ಮೆ ಪರೀಕ್ಷೆ ರದ್ದು ಅಂದಾಗ ಮಕ್ಕಳಿಗೆ ಗೊಂದಲ ಆಗುತ್ತೆ, ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿ ಎಷ್ಟೋ ಮಂದಿಗೆ ಇದು ತುಂಬಾ ಸೀರಿಯಸ್ ಮ್ಯಾಟ್ರ್ ಅನ್ಸ್ತಾ ಇರ್ಬೋದು, ಆದರೆ ಪೋಷಕರಿಗೆ ಹಾಗೆ ಮನೇಲಿ ಯಾರ್ಯಾರಿಗೆ ಮಕ್ಕಳಿರ್ತಾರೆ ಅಂಥವ್ರಿಗೆ ಇದು ಗೊತ್ತಾಗುತ್ತೆ ಎಷ್ಟು ಗಂಭೀರವಾದಂಥ ವಿಚಾರ ಅಂತ. ಇದು ಈ ಕ್ಷಣದ ಸುದ್ದಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.